ಕೊಪ್ಪಳ ಟೈಮ್ಸ್ಗೆ ಸ್ವಾಗತ. ನಮ್ಮ ಕೊಪ್ಪಳ ಟೈಮ್ಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ಬರುತ್ತವೆ.
ವೀಕ್ಷಕರೇ ನಮಸ್ಕಾರ, ನಾನು ವೀರೇಶ್ ಉಳ್ಳಾಗಡ್ಡಿ. ಗ್ರಾಮೀಣ ಜನರಿಗೆ ಅನುಕೂಲವಾಗುವಂಥ ಒಂದು ಸುದ್ದಿಯೊಂದಿಗೆ ಬಂದಿದ್ದೇನೆ. ಅದೇನಪ್ಪ ಅಂತ ಹೇಳೋದಾದರೆ ಈ ಖಾತಾ. ಈ ಖಾತಾ ಬಗ್ಗೆ ನಿಮ್ಗೆ ಇದಕ್ಕೂ ಮೊದಲು ಒಂದು ನಾನು ವಿಡಿಯೋ ಮಾಡಿದ್ದೆ. ಅಂದರೆ ಈ ಖಾತಾದಿಂದ ಈ ಖಾತಾ ವಿತರಿಸದೇ ಇರೋದ್ರಿಂದ ವಿದ್ಯುತ್ ಸಮಸ್ಯೆ, ನೀರಿನ ಸಂಪರ್ಕ ಪಡೆಯಲು ಗ್ರಾಮೀಣ ಜನರಿಗೆ ತೊಂದರೆ ಆಗುತ್ತದೆ ಎಂದು ಒಂದು ಸುದ್ದಿ ಮಾಡಿದ್ದೆ. ಸಿದ್ದರಾಮಯ್ಯ ಅವರು ಈ ಕೃಷಿ ಭೂಮಿಯಲ್ಲಿ ಮನೆಯನ್ನು ಕಟ್ಟಿಕೊಂಡ್ರಂತ ಜನರಿಗೆ ಈ ಖಾತಾ ನೀಡಲು ಟೂ ಪಾಯಿಂಟ್ ಜೀರೋ ಅಭಿಯಾನಕ್ಕೆ ಅಂದರೆ ಡಿಸೆಂಬರ್ ಒಂದರಂದು ಚಾಲನೆ ನೀಡಿದ್ರು. ಆದರೆ ಸಹ ಇಪ್ಪತ್ತೈದು ದಿನ ಆದರೂ ಸಹ ಈ ಸಮ ಈ ಸಮಸ್ಯೆ ಈ ಸಾಫ್ಟ್ವೇರ್ಗೆ ತಾಂತ್ರಿಕ ಸಮಸ್ಯೆ ಎದುರಾಗಿದೆ. ಈ ಸಮಸ್ಯೆಯನ್ನು ಹೋಗಲಾಡಿಸಲು ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ. ಅಂದರೆ ಈ ಖಾತಾ ಪಡೆಯಲು ಜನರು ಪರದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಅಂದರೆ ವಿಲ್ಲಾ, ಕಟ್ಟಡ, ಮನೆ, ಸೈಟ್, ಕೃಷಿಯೇತರ ಸ್ಥಿರ ಆಸ್ತಿಗಳೇ ಡಿಜಿಟಲ್ ಖಾತಾ ಅಂದರೆ ಈ ಖಾತಾ ಪಡೆಯಲು ಜನರು ಪರದಾಟ ಪರದಾಡುವಂಥ ಸ್ಥಿತಿಯಾಗಿದೆ. ಯಾಕಂದರೆ ಇದರಿಂದ ತಾಂತ್ರಿಕ ಸಮಸ್ಯೆ ಉಂಟಾಗುತ್ತಿದೆ. ಆ ಸಮಸ್ಯೆಯನ್ನು ಬಗೆಹರಿಸಲು ಅಧಿಕಾರಿಗಳು ಕುಂಟು ನೆಪ ಹೇಳಿ ಜನರನ್ನು ಒಳಗೆ ಕಳಿಸ್ತಾ ಇದ್ದಾರೆ. ಅಂದರೆ ಇನ್ನೂ ಜನರಿಗೆ ಈ ತಾಂತ್ರಿಕ ಸಮಸ್ಯೆ ಪರಿಹಾರ ಸಿಕ್ಕೇ ಇಲ್ಲ. ಈ ಖಾತಾ ನೀಡಲು ಉಂಟಾಗಿರುವ ತಾಂತ್ರಿಕ ಸಮಸ್ಯೆಯನ್ನು ಬಗೆಹರಿಸಲು ಅಧಿಕಾರಿಗಳು ಮುಂದಾಗುತ್ತಿಲ್ಲ ಎಂಬುದು ಗಂಭೀರ ಆರೋಪ ಕೇಳಿ ಬಂದಿದೆ. ಸಿಎಂ ಸಿದ್ದರಾಮಯ್ಯ ಅವರು ಈ ಅಭಿಯಾನಕ್ಕೆ ಈ ಸ್ವತ್ತುಗೆ ಚಾಲನೆ ನೀಡಿ ಒಂದು ತಿಂಗಳಾದರೂ ಇನ್ನೂ ತಾಂತ್ರಿಕ ಸಮಸ್ಯೆ ಬಗೆಹರಿದಿಲ್ಲ. ಇದರಿಂದ ಜನರಿಗೆ ಸೌಲಭ್ಯನೂ ಸಿಗ್ತಾ ಇಲ್ಲ. ಗ್ರಾಮ ಪಂಚಾಯತಿ ಎಳೆದಾಡುವಂಥ ಸ್ಥಿತಿ ನಿರ್ಮಾಣವಾಗಿದೆ. ಇವು ಹಳೆಯ ಈ ಸ್ವತ್ತು ತಂತ್ರಾಂಶವನ್ನು ನಾಗರಿಕರ ಸ್ನೇಹಿ ಪರಿವರ್ತಿಸಲು ಈ ತಂ ಈ ಸ್ವತ್ತು ಟೂ ಪಾಯಿಂಟ್ ಜೀರೋ ಅಪ್ಗ್ರೇಡ್ ಮಾಡಲಾಗಿದೆ. ಅಂದರೆ ಟೂ ಪಾಯಿಂಟ್ ಜೀರೋಗೆ ಡಿಸೆಂಬರ್ ಒಂದು ಸಿ ಎಂ ಚಾಲನೆ ನೀಡಿ ಸಾಫ್ಟ್ವೇರ್ ಇದುವರೆಗೂ ಸಹ ಗ್ರಾಮ ಪಂಚಾಯತ್ಗೆ ತಲುಪಿಲ್ಲ. ಅಂದರೆ ಇವಾಗ ಸಿದ್ದರಾಮಯ್ಯ ಅವರು ಡಿಸೆಂಬರ್ ಒಂದಕ್ಕೆ ಟೂ ಪಾಯಿಂಟ್ ಜೀರೋ ಈ ಸ್ವತ್ತಿಗೆ ಚಾಲನೆ ನೀಡಿದ್ರಲ್ಲ, ಆ ಅಪ್ಗ್ರೇಡ್ ಆದಂಥ ಸಾಫ್ಟ್ವೇರ್ ಗ್ರಾಮ ಪಂಚಾಯತಿಗೆ ಇನ್ನೂ ತಲುಪಿಲ್ಲ. ಈಗ ಪ್ರಸ್ತುತ ರೆವಿನ್ಯೂ ಸೈಟ್ ನೀಡಲಾಗಿರುವ ಹೊಸ ಆಸ್ತಿಗೆ ಹಾಗೂ ಹಳೆಯ ಈ ಸ್ವತ್ತು ಆಸ್ತಿಗಳಿಗೂ ಸಹ ಆನ್ಲೈನಲ್ಲಿ ತೆರಿಗೆ ಜನರೇಟ್ ಆಗ್ತಾ ಇಲ್ಲ. ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕೃಷಿಯೇತರ ಆಸ್ತಿಗಳು, ರೆವಿನ್ಯೂ ಸೈಟ್ಗಳು ಈ ಸ್ವತ್ತು ತಂತ್ರಾಂಶದಲ್ಲಿ ಈ ಖಾತಾ ದಾಖಲಾಗುತ್ತದೆ, ಈ ಖಾತಾ ನೀಡಲ ನೀಡಲಾಗುತ್ತದೆ ಎಂದು ಸರ್ಕಾರ ಘೋಷಣೆ ಮಾಡಿ ಗ್ರಾಮ ಪಂಚಾಯತ್ ಜನರು ಸಾಲುಗಟ್ಟಿ ನಿಂತಿದ್ದಾರೆ. ಅಂದ್ರೆ ನಮಗೂ ಈ ಖಾತಾ ಕೊಡ್ರಿ ಅಂತ ಆಸಕ್ತಿ. ಈಗೇನು ಸರ್ಕಾರ ಘೋಷಣೆ ಮಾಡಿದ ತಕ್ಷಣ ಜನರು ಎಲ್ಲಾ ದಾಖಲೆಯನ್ನು ತಗೊಂಡು ಗ್ರಾಮ ಪಂಚಾಯತಿಗೆ ಸರತಿ ಸಾಲು ನಿಂತು ಸ ನಿಂತಿದ್ದಾರೆ. ಆದರೆ ಅಧಿಕಾರಿಗಳು ಜನರಿಗೆ ತಾಂತ್ರಿಕ ಸಮಸ್ಯೆ ನೆಪ ಹೇಳಿ ಕಳಿಸುತ್ತಿದ್ದಾರೆ. ಅಂದ್ರೆ ಈಗ ಅದು ತಾ ಈ ಖಾತು ವಿತರಣೆ ಮಾಡಲು ಏನು ಉಂಟಾಗೋದಿಲ್ಲ ತಾಂತ್ರಿಕ ಸಮಸ್ಯೆ, ಅದನ್ನು ಬಗೆಹರಿಸಕ ಮುಂದಾಗ್ತಾ ಇಲ್ಲ. ಈ ಗ್ರಾಮ ಪಂಚಾಯತಿ ಭೇಟಿ ನೀಡಿದ ಜನರಿಗೆ ಅಧಿಕಾರಿಗಳು ಕುಂಟು ನೆಪ ಹೇಳ್ತಾರೆ. ತಾಂತ್ರಿಕ ಸಮಸ್ಯೆ ಉಂಟಾಗಿರೋದನ್ನು ಬಗೆಹರಿಸಿ ಕಂದಾಯ ಸೈಟ್ನಲ್ಲಿರುವ ಜನರಿಗೂ ಹಾಗೂ ಹಳೆಯ ಇದು ಹಳೆಯ ಆಸ್ತಿಗಳು ಈ ಖಾತಾ ನೀಡಿ ಜನರ ಸಮಸ್ಯೆಗೆ ಪರಿಹಾರ ಕಲ್ಪಿಸಬೇಕು. ಟೈಮ್ಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಮಾಡೋ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮೂಲಕ ಬರುತ್ತವೆ.